ಸರ, ಎಂಟ್ರಿ ಎಷ್ಟು ಗಂಟೆಗೆ ಐತ್ರಿ? ಏ, ಇಷ್ಟು ವರ್ಷ ರಿಲೇಷನ್ ರಜೆ ಬಿಟ್ರಿ. ಯಾವ ರೂಲ್ಸ್ ರೂಲ್ಸ್ ಇದ್ದೇ ಇರ್ತೈತಿ. ವ್ಯವಸ್ಥೆ ಸಾವಿರದ ಹತ್ತರವರೆಗೂ ನೋಡೀರಿ. ಮತ್ತು ಜೈಲಲ್ಲಿ ಮತ್ತು ಆ ವ್ಯವಸ್ಥೆಗಳ ಬಗ್ಗೆ ಆಗಿರಲಿ, ಮತ್ತು ಆರೋಪಿಗಳ ಬಗ್ಗೆ ಆಗಿರಲಿ, ಸ್ವಲ್ಪ ದರ್ಶನ್ ಅವ್ರನ್ನ ಮಾತಾಡಿಸ್ಬೇಕು, ಅವ್ರ ಚಾರ್ಜ್ ಶೀಟಿ ತಗೋಬೇಕು ಅನ್ನೋ ಭಾವನೆ ಬಿಟ್ಟರೆ ಬೇರೆ ಏನಿಲ್ಲ. ಅದೇ ಅದೇ ಇರಲಿ, ಕೊಡ್ತೀನಿ. ಯಾಕಂತಂದ್ರೆ ಇವತ್ತು ಬಳ್ಳಾರಿ ಜೈಲು ವ್ಯವಸ್ಥೆ ದುರಸ್ತಿ ಎಲ್ಲನೂ ನಾನು ಆರದ ನೀರು ಕುಡ್ದಿದ್ದೇನೆ. ಇವತ್ತು ಮತ್ತೆ ಎರಡನೇ ಸಲ ಬಳ್ಳಾರಿ ಜೈಲಿಗೆ ಬಂದಿದ್ದೀನಿ. ಯಾಕಂದ್ರೆ ದರ್ಶನ್ ಅವ್ರಿಗೆ ಭೇಟಿ ಆಗ್ಬೇಕಾದ್ರೆ ಅವ್ರ ರಿಲೇಷನ್ ಮಾತ್ರ ಅಷ್ಟೇ ಅಂತಂದು ಹೇಳ್ತಾರೆ. ಯಾಕಂದ್ರೆ ಪಬ್ಲಿಕ್ಗೆ ಬಿಡಂಗಿಲ್ಲ ಅಂತಾರ. ಅದು ಒಳ್ಳೆಯದ ಕೆಲಸ, ಪಬ್ಲಿಕ್ಕಿಗೆ ಬಿಡಿ ಅಂತ ನಾ ಹೇಳಂಗಿಲ್ಲ. ಬಟ್ ಸಿಗ್ಲಿ ವರ್ಷನಿಗೆ ಬಿಡಿ. ಯಾಕಂದ್ರೆ hide the crime but not the criminal. ಅನುಭವ ಇದ್ದವ್ರಿಗೆ ಬಿಡಿ, ಸತ್ಯ ಹೊರಗೆ ಹಾಕೋರ್ಗೆ ಬಿಡಿ. ಆ ಇವತ್ತೆ ಜೈಲ್ ಬಗ್ಗೆ ಆಗಿರ್ಲಿ, ಕಾನೂನು ಬಗ್ಗೆ ಆಗಿರ್ಲಿ, ಈ ಒಂದು ಪೊಲೀಸ್ ವ್ಯವಸ್ಥೆ ಬಗ್ಗೆ ಆಗಿರ್ಲಿ, ಆ ಮಾಧ್ಯಮಗಳ ಬಗ್ಗೆ ಆಗಿರ್ಲಿ, ಸಂಕ್ಷಿಪ್ತವಾದಂಥ ಸಿಗ್ಲಿ ಬಸ್ಯ ಮೂವತ್ಮೂರು ವರ್ಷದಿಂದ ಅನುಭವಿಸಿದಂಥ ವರದಿಗಳನ್ನ ನನ್ನಿಂದ ತಿಳ್ಕೊಳ್ಳಿ. ನಾನು ಕೊಡ್ತೇನೆ ನಿಮ್ಗೆ ವರದಿನ. ಯಾಕಂದ್ರೆ ದರ್ಶನ್ ಅವ್ರ ಕೇಸ್ನ ನಾನು ಬಿಡಿಸ್ತೀನಿ, ರೇಣುಕಾ ಸ್ವಾಮಿಗೆ ಅನ್ಯಾಯ ಮಾಡ್ತೀನಿ ಅನ್ನಂಥ ವ್ಯಕ್ತಿ ನಾನಲ್ಲ. ಆ ಚಾರ್ಜ್ ಶೀಟಿ ನನ್ನ ಕೈಗೆ ಬಂದ್ರೆ ಇದರಲ್ಲಿ ಪೊಲೀಸ್ ತನಿಖೆ ಎಷ್ಟಿದೆ, ಆ ಮತ್ತು ಕೋರ್ಟ್ ಒಂದು ಇತಿಹಾಸ ಎಷ್ಟಿದೆ, ಮತ್ತು ಜೈಲು ಇತಿಹಾಸ ಎಷ್ಟಿದೆ, ಮಾಧ್ಯಮಗಳ ಇತಿಹಾಸ ಎಷ್ಟಿದೆ ಅಂತ ಕುಲಂಕುಷವಾಗಿ ಆ ಪರಿಗಣಿಸಿ ಇದ್ರ ಬಗ್ಗೆ ಆ ಒಂದು ಜಜ್ಮೆಂಟ್ ಮಾಡಬೇಕು. ಅದನ್ನ ನಾನೇನ ಕೋರ್ಟ್ನಲ್ಲಿ ಹೋಗಿ ವಾದ ಮಾಡಿ ದರ್ಶನ್ ಅವ್ರಿಗೆ ಬಿಡಿಸ್ತೀನಿ ಅಂತ ನನ್ನ ಉದ್ದೇಶ ಇಲ್ಲ. ಆದ್ರೆ ನಾನು ಒಬ್ಬ ಅನುಭವಸ್ಥ, ಎರಡು ನೂರ ಅರವತ್ತೆರಡು ನನ್ನ ಸ್ವಂತ ಚಾರ್ಜ್ ಶೀಟಿನ ಸ್ಟಡಿ ಮಾಡಿ ನನ್ನ ಕೇಸಿಗೆ ನಾನಾ ವಾದ ಮಾಡಿ ಇವತ್ತು ಇನ್ನೂರ ಅರವತ್ತೆರಡು ಮನೆ ಕಳ್ಳತನ ಮಾಡಿದ್ರೆ ನನ್ನಂತ ಒಬ್ಬ ಅಪರಾಧಿಗೆ ಒಂದು ದಿನ ಶಿಕ್ಷೆ ಕೊಡಕ್ ಆಗ್ಲಿಲ್ಲ ಅಂದಾಗ ಇವತ್ತು ಎಲ್ಲ ವ್ಯವಸ್ಥೆಗಳು ಸರಿ ಇಲ್ಲದ ಕಾರಣ ಇವತ್ತು ಈ ಸಿಗ್ಲಿ ಬಸ್ಯ ಬೆಳಕಿಗೆ ಬಂದಿದ್ದಾನ, ಸ್ವತಂತ್ರವಾಗಿ ಹೊರಗಡೆ ಬಂದಿದ್ದಾನ. ಇವತ್ತು ಕಾನೂನು ವ್ಯವಸ್ಥೆ ಸರಿಯಾಗಿದ್ದಿದ್ರೆ, ಜೈಲು ವ್ಯವಸ್ಥೆ ಸರಿಯಾಗಿದ್ದಿದ್ರೆ, ಮಾಧ್ಯಮಗಳ ವ್ಯವಸ್ಥೆ ಸರಿಯಾಗಿದ್ದಿದ್ರೆ, ಕಾನೂನು ವ್ಯವಸ್ಥೆ ಸರಿಯಾಗಿದ್ದಿದ್ರೆ ಇಂಥ ಪರಿಸ್ಥಿತಿ, ಇಂಥ ದುರಸ್ತಿ ಇವತ್ತು ನಮ್ಮ karnataka ಏಳು ಸೆಂಟ್ರಲ್ ಜೈಲಿಗೆ ಬರ್ತಿದ್ದಿಲ್ಲ. ಇವತ್ತು ಸಾಮಾನ್ಯ ಒಂದು ಕೊಲೆ ಕೇಸ್ನಲ್ಲಿ, ಯಾಕಂದ್ರೆ ಹಿಂದೆ ಭೀಮ್ಲಾ ನಾಯಕನ ಎನ್ಕೌಂಟರ್ ಆದಾಗ ಇದೇ ಬಳ್ಳಾರಿ ಜೈಲಲ್ಲಿ ಶಂಕರ ಬಿದಿರಿ ಅವರು ಈ ಸಿಗ್ಲಿ ವರ್ಷನ ಆ ಈ ಜೈಲಿಗೆ ಬಂದು ರಕ್ತದಾನ ಮಾಡಿ ಅಂತಂದು ಕೈ ಅಂಗಾಲಾಚಿ ಬೇಡ್ಕೊಂಡಾಗ ಒಬ್ಬ ಹನುಮಂತಪ್ಪ ದಪ್ಪೇದರಿಗೆ ನಾನೇ ಕೈದಿ ಆಗಿ ಆಸ್ಪತ್ರೆಯಲ್ಲಿ ಹೋಗಿ ರಕ್ತ ಕೊಟ್ಟಂತ ಬಸ್ಯ ಇದ್ದೇನೆ. ಇದೇ ಬಳ್ಳಾರಿ ಜೈಲಿಂದ ನಾವು ಬಿ ಎಸ್ ಅಬ್ಬಾಯಿಯವರು ಇದ್ದಾಗ ಸಂಗನಕಲ್ ಬಾವಿನ ಆ ಕಲ್ಲಿನ ಬಾವಿನ ಕಟ್ಟಿ ಇತಿಹಾಸ ಬರೆದಂಥವ್ರು ನಾವು. ಯಾಕಂದ್ರೆ ಜೈಲಲ್ಲೇ ಇದ್ರನ್ನ ಇಪ್ಪತ್ತೆರಡು ಕೇಸ್ ನನ್ನ ಮೇಲೆ ಇದ್ರನ್ನ ಅಂತ ಸಂದರ್ಭದಲ್ಲಿ ಸೂಪರ್ಡೆಂಟ್ ಒಂದು ನಂಬಿಕೆ ಮೇಲೆ ಎಲ್ಲ ಕೈದಿಗಳನ್ನ ಕೆಲಸ ಮಾಡ್ಲಿಕ್ಕೆ ಬಿಡ್ತಿದ್ರು. ಅವ್ರಿಗೆಲ್ಲ ಒಂದು ಮಾ ಮ- ಮನ ಪರಿವರ್ತನೆಯ ಒಂದು ಜಗದ ನಿಯಮದ ಒಂದು ಆದೇಶ ಕೊಡ್ತಿದ್ರು. ಅವಾಗ ಜೈಲುಗಳು ಅಷ್ಟು ಟೈಟ್ ಇದ್ವು. ಆದ್ರೂ ಅಬ್ಬಾಯಿ ಸೂಪರ್ಡೆಂಟ್ ಇದ್ದಂತ ಸಂದರ್ಭದಲ್ಲಿ ಇದೇ ಬಳ್ಳಾರಿ ಜೈಲ್ನಾಗ ರಮೇಶ್ ಸಿಂಗ್ ಗುಲ್ಪಾ ಗುರ್ಪಾಲ್ ಸಿಂಗ್ ಅಂತಂದು ಅವರು ಮಹಾರಾಷ್ಟ್ರದವರು, ಅವ್ರು ರಾಯಚೂರಲ್ಲಿ ರಾಬ್ರಿ ಮಾಡಿ ಜೈಲಿಗೆ ಬಂದಾಗ ಅವರಿಗೆ ಸವಲತ್ತುಗಳು ಕೊಟ್ಟಾಗ ಆ ಸವಲತ್ತು ದುರುಪಯೋಗ ಪಡಿಸಿಕೊಂಡು ಆ ಸೆವೆನ್ ಬ್ಲಾಕ್ ಸೆಲ್ ಇಂದನ ಆ ರಂಧ್ರ ಕೊರೆದು ಆ ಜೈಲ್ ಒಳಗಡೆ ಇಂದ ಹೊರಗೆ ಹಾರಿ ಗಾಡಿ ಹಾರಿ ಹೋದಂತ ಘಟನೆಯನ್ನು ನಾನು ಮರ್ತಿಲ್ಲ. ಅದೇ ತರ ಸಿ.